ಇವತ್ತು ಅಕ್ಟೋಬರ್ ಎರಡು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ಈ ಒಂದು ಮಹಾತ್ಮ ಗಾಂಧಿ ಹೆಸರಲ್ಲಿ ಇವತ್ತು ಕೆಲವೊಂದು ಅಕ್ರಮವಾಗಿ ಬಡ್ಡಿದಂತೆ ಮಾಡುತ್ತಂಥ ಸಂಸ್ಥೆಗಳು ಅದರಲ್ಲೂ ಎಸ್ ಕೆ ಡಿ ಆರ್ ಡಿ ಪಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಈ ಸಂಸ್ಥೆಯವರು ಗಾಂಧಿ ಜಯಂತಿಯ ಹೆಸರಲ್ಲಿ ಅಲ್ಲಲ್ಲಿ ಇವರು ಒಂದೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಜನರಿಗೆ ಒಂದು ದೊಡ್ಡ ಸಾಧನೆ ಮಾಡ್ತಾ ಇದ್ದೀವಿ ಈ ರೀತಿಯಲ್ಲಿ ಅವರಿಗೆ ಒಂದು ಮನವರಿಕೆ ಮಾಡಲು ಕೆಲವೊಂದು ರಾಜಕೀಯ ವ್ಯಕ್ತಿಗಳನ್ನು ಅಧಿಕಾರನ್ನು ಕರೆಸಿ ಅವರ ಡಂಬರಾಟವನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ನಿನ್ನೆ ಒಂದು ಪ್ರೋಗ್ರಾಮ್ ಆಗಿದೆ ಮೈಸೂರು ಕೆಆರ್ಪೇಟೆ ಕಡೆ ಅಲ್ಲಿ ಸ್ಥಳೀಯ ಸ್ಥಳಿಸಿದಾರನ ಕರೀತಾ ಇದ್ದಾರೆ ಸ್ಥಳೀಯ ಪೊಲೀಸ್ ಇಲಾಖೆಯವರನ್ನು ಕರೀತಾ ಇದ್ದಾರೆ ಜನಪ್ರತಿನಿಧಿಗಳನ್ನು ಕರೀತಾ ಇದ್ದಾರೆ ಒಂದೊಂದು ಪ್ರೋಗ್ರಾಮ್ ಒಂದೊಂದು ರೀತಿ ವಿಭಿನ್ನವಾಗಿ ಮಾಡ್ತಾ ಇದ್ದಾರೆ ಅಂದರೆ ಇವರಿಗೆ ಬೇಕಾಗಿರುವುದು ರಾಜಕೀಯ ವ್ಯಕ್ತಿಗಳು ಸರ್ಕಾರಿ ಅಧಿಕಾರಿಗಳು ಯಾರು ಗಣ್ಯ ವ್ಯಕ್ತಿಗಳು ಅವರನ್ನು ಕರೆಸಿ ವೇದಿಕೆ ಮೇಲೆ ಕೂರಿಸಿ ಅವರಿಗೊಂದು ಸನ್ಮಾನ ಮಾಡುತ್ತಾ ನಾವೇನ ದೊಡ್ಡ ಸಾಧನೆ ಮಾಡ್ತವೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ ಏನೇ ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ ಕೊಲೆ ದರೋಡೆ ಸುಳಿಗೆ ಇದನ್ನು ಯಾವುದನ್ನು ತೋರಿಸ್ತಾ ಇಲ್ಲದೆ ಯಾವ ಯಾವುದನ್ನು ಹೇಳ್ತಾ ಇಲ್ಲ ಒಂದು ತಿಂಗಳ ಧರ್ಮಸ್ಥಳಕ್ಕೆ ಬಂದಿರುವ ಯಾತ್ರಿಕರ ಮೇಲೆ ಈ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿರೋ ಕೆಲ ವ್ಯಕ್ತಿಗಳು ಎಣ್ಣೆ ಹೊಡೆದು ಅವರ ಮೇಲೆ ದಬ್ಬಾಳಿಕೆ ಮಾಡುವ ಕೇಳುವರು ಯಾರಿಲ್ಲ ಅವ್ರನ್ನ ನಿಯಂತ್ರಣ ಮಾಡಲಿಕ್ಕೆ ಯಾರಿಲ್ಲ ಪಾನಮುಕ್ತ ಸಮಾಜ ಕಟ್ತಾ ಇದ್ದೀವಿ ಅಂತ ಹೇಳ್ರಿ ನೀವು ಮದ್ಯಮುಕ್ತ ಸಮಾಜ ಕಟ್ಟಿರೋದು ನಾನು ಕೇಳ್ತಾ ಇರೋದು ಇವಾಗ ಅಧಿಕಾರಿಯವರಿಗೆ ಎಲ್ಲ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಅಧಿಕಾರಿಯವರಿಗೂ ಮುಖ್ಯಮಂತ್ರಿಯಿಂದ ಹಿಡಿದು ಮುಖ್ಯ ಕಾರ್ಯದರ್ಶಿಯವರಿಂದ ಹಿಡಿದು ಎಲ್ಲ ಪೊಲೀಸ್ ಎಸ್ ಪಿ ಅವರಿಗೂ ಹಿಡ್ದು ಡಿ ಸಿ ಅವರಿಗೂ ನಾವು ಕಳಿಸೋ ಲೆಟ್ರ್ ತ ಪತ್ರ ನಿಮ್ಮ ಕಚೇರಿಯಲ್ಲಿದೆ ಹುಡುಕಿ ನಿಮ್ಮ ಕೆಳ ಅಧಿಕಾರಿ ಇದ್ದರೆ ಅವರು ಹುಡುಕಿ ಎಲ್ಲಿ ಬಂತದ್ದು ಕೇಳಿ ನೀತಿ ಅಂತ ಒಂದು ಪತ್ರ ಬಂದಿದೆ ನೀತಿಯಲ್ಲಿ ಅದರಲ್ಲೇ ಇದೆ ಧರ್ಮಸ್ಥಳ ಏನು ಅಕ್ರಮ ನಡೀತಾ ಇದೆ ಏನು ಬಂಡಿದ ಬಡ್ಡಿದಂತೆ ನಡೀತಾ ಇದೆ ಇದನ್ನು ನಿಲ್ಲಿಸಬೇಕು ಇದನ್ನು ತನಿಖೆ ಮಾಡಬೇಕು ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿ ಗುಂಪುಗಳನ್ನು ಕಟ್ಟಿ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಹೆಣ್ಣು ಮಕ್ಕಳಿಗೆ ಹಣ ಕೊಡ್ತಾ ಮನೆಯಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನೆಮ್ಮದಿಯಲ್ಲಿ ಬದುಕು ಬದುಕ್ತಾ ಇದ್ದ ಬದುಕೊಂಡು ಹಾಳು ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಆತ್ಮಹತ್ಯೆಗಳು ಮಾಡ್ತಾ ಇದ್ದಾರೆ ಇದರ ವಿಷಯವನ್ನು ಎಲ್ಲವನ್ನೂ ಪ್ರಸ್ತಾಪನೆ ಮಾಡಿ ನಾವು ಪತ್ರ ಕಳಿಸ್ತೀವಿ ಸೌಜನ್ಯ ಹೋರಾಟಗಾರರು ಇದನ್ನು ಹುಡುಕಿ ಇದನ್ನು ಮೊದಲನಾಗಿ ಆ ಪತ್ರ ಉತ್ತರ ಕೊಡಿ ನೀವು ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಸ್ ಕೆ ಡಿ ಆರ್ ಡಿ ಪಿ ಸಂಸ್ಥೆಯು ಭಾರತ ಸರ್ಕಾರ ಕಾನೂನಲ್ಲಿ ಭಾರತ ಸರ್ಕಾರ ಆರ್ ಬಿ ಐಯಲ್ಲೇ ಆರ್ ಬಿ ಐ ನಿಯಮ ಪ್ರಕಾರವಾಗಿ ಎಲ್ಲವನ್ನು ನಿಯತ್ ಕಾನೂನು ಚೌಕಲಿ ಕೆಲಸ ಮಾಡ್ತಾ ಇದ್ದಾರೆ ಇವರದ್ದು ಯಾವುದೇ ತೊಂದರೆಗಳು ಇಲ್ಲ ಇವರು ಇವರಿಂದ ಯಾರೂ ಸಾಯ್ತ ಇಲ್ಲ ಅವರು ಬೇರೆ ಯಾವುದೋ ಒಂದು ಸಂಸ್ಥೆಯಿಂದ ಸಾಲ ತೆಗೆದು ಆತ್ಮಹತ್ಯೆ ಮಾಡುತ್ತಾ ಈ ಕ್ಷೇತ್ರದ ಕ್ಷೇತ್ರ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಗೆ ಕಳಮುಖ ಹೆಸರು ಮಾಡ್ತಾ ಇದ್ದಾರೆ ಅಂದರೆ ಕೊಡಿ ಕೊಡಿಸ ಆಮೇಲೆ ನೀವು ಹೋಗಿ ಏನು ಇವರು ಕರೀತಾ ಇರೋ ನೀವೇನು ವೇದಿಕೆ ಮೇಲೆ ಹೋಗ್ತಾ ಇದ್ದೀರಾ ಮೊದಲನೇದಾಗಿ ನೀವು ತನಿಖೆ ಮಾಡಿ ಅದು ಹೇಳಿ ಆ ನಂತರ ಮಾಡಿ ನೀವು ಆ ನಂತರ ಕೆಲಸ ಮಾಡಿ ಅದು ಮಾಡಲ್ಲ ನೀವು ಏನು ಪತ್ರ ಮೂಲೆ ಹಾಕ್ಲಿಕ್ಕೆ ಕೊಟ್ಟರುದಲ್ಲ ನಾನು ಈ ಥರ ದೇಶದಲ್ಲಿ ರಾಜ್ಯದಲ್ಲಿ ಆಗ್ತಾ ಇದೆ ಅಂತ ರಾಜ್ಯದ ನಾನಾ ಭಾಗದಲ್ಲಿ ಆಗ್ತಾ ಇದೆ ನಾನಾ ಭಾಗ ಎಲ್ಲ ಕಡೆ ಎಲ್ಲ ಜಿಲ್ಲೆಯಲ್ಲೂ ಆಗ್ತಾ ಇದೆ ಇದನ್ನು ನಿಲ್ಲಿಸಿ ಅಂತ ಹೇಳಿರೋದು ಇದು ನಿಮಗೆ ಕೇಳ್ತಾ ಇಲ್ಲ ಏನೋ ದೊಡ್ಡವರಂತ ಕರೆಗೆ ಹೋಗ್ತಾ ಇರೋ ದೊಡ್ಡವರು ಸರಿ ಹುಡುಕಿರಿ ನೀವು ದೊಡ್ಡವರು ಎಷ್ಟು ಸರಿ ಅಂತ ಹುಡುಕಿ ಅದು ಅಲ್ಲ ದಕ್ಷಿಣ ಕನ್ನಡದಲ್ಲಿ ಇವಾಗ ಒಂದು ನೀತಿ ಸಂಹಿತೆ ಇದೆ ಅದರ ಮಧ್ಯೆಯಲ್ಲೋ ಕೆಲವರು ಅಧಿಕಾರಿಯವರು ಸೇರ್ತಾಯಿದ ಸುದ್ದಿ ಆಗಿದೆ ಅಧಿಕಾರಿ ಮೂಲಕ ಹೇಳ್ತಾ ಇದ್ದೀನಿ ಇಂಥ ಕೆಲಸಗಳಲ್ಲಿ ನೀವೆಲ್ಲ ಕೈ ಹಾಕಬೇಡಿ ನೀವು ನಿಮ್ಮ ಸೇಫ್ಟಿ ನೀವು ನೋಡಿ ಇವರು ಯಾರೂ ಬರಲ್ಲ ಇವಾಗಲೇ ಕೆರ ಪ ಇಲ್ಲಿ ಮಂಡ್ಯಲ್ಲಿ ಮಂಡ್ಯಲ್ಲಿ ರತ್ನಮ್ಮ ಜೈಲಲ್ಲಿದ್ದಾರೆ ಅವ್ರನ್ನ ಮಾತಾಡಿಸಿ ಯಾರಿಲ್ಲ ಅಂತ ಹೇಳ್ತಾ ಇದ್ದಾರೆ ಇದೇ ಪ್ರಶ್ನೆ ಆಗುತ್ತೆ ಅವರ ಕೆಲಸಗಾರಿಗಳನ್ನು ಮಾಡಿಸಲಿಕ್ಕೆ ಮಾತ್ರ ನಿಮ್ಮನ್ನು ಉಪಯೋಗಿಸಿ ಆ ನಂತರ ವೇಷ ಬೀಸಕ್ವರಿಗೆ ಬೀಸಾಕ್ತಾರೆ ಇದು ನಡೀತಾ ಇರೋದು ಇದಾಗಬಾರ್ದು ತುಮಕೂರಲ್ಲೇ ಇದೆ ನೋಡ್ತಾ ಇದ್ದೀನಿ ಡಿ ಸಿ ಅವರ ಹೆಸರು ಇದೆ ಅದರಲ್ಲಿ ಮೊದಲು ಡಿ ಸಿ ಅವರೇ ನಾನು ಕೊಟ್ಟ ಮನವಿಗೆ ನೀವು ಉತ್ತರ ಕೊಡಿ ಹೌದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ನಿಯತ್ತಿಂದ ಕೆಲಸ ಮಾಡ್ತಾ ಇದ್ದಾರೆ ಯಾರನ್ನು ಸಾಯಿಸ್ತಾ ಇಲ್ಲ ಇದನ್ನು ಕೊಡಿರಿ ನೀವು ಆಮೇಲೆ ಕೆಲಸಕ್ಕೆ ನೀವು ನೀವು ಯಾವ ವೇದಿಕೆ ಬೇಕು ಅಲಂಕರಿಸಿ ಬೇಡ ತೇಳಲ್ಲ ಒಂದಿಷ್ಟು ಜನಪ್ರತಿನಿಧ ಎಮ್ ಎಲ್ ಎರು ಸೇರಿಕೊಂಡಿದ್ದಾರೆ ಅದಕ್ಕೆ ತನಿಖೆ ಮಾಡಲಿಕ್ಕೆ ಕೇಳಲಿಕ್ಕೆ ಯಾರು ಇಲ್ಲಲ್ಲ ಇದೇನಕ್ಕೆ ಕೇಳ್ತಾ ಇಲ್ಲ ಇದನ್ನು ಮಾಡ್ಬೋದಿತ್ತಲ್ಲ ನೀವು ಆದಷ್ಟು ಬೇಗ ಇದು ತನಿಖೆ ನಾ ಮಾಡಿ ನಂತರ ನೀವು ಯಾವ ವೇದಿಕೆಯನ್ನು ಅಲಂಕರಿಸಿ ಯಾವ ವೇದಿಕೆ ಬೇಕಲ್ಲ ಅಲಂಕರಿಸಿ ಅಂತ ಹೇಳ್ತಾ ಇದ್ದೀನಿ ನಾವು ಕೇಳೋಕ್ಕೆ ನೀವು ಉತ್ತರ ಕೊಡಲೇಬೇಕಾಗತ್ತೆ ಒಂದೇ ಕೊಡಿ ನಾನು ಬೇರೆ ಏನೂ ಕೇಳ್ತಾ ಇಲ್ಲ ಪ್ರತಿಯೊಬ್ಬರಿಗೂ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು ಸಬ್ಇನ್ಸ್ಪೆಕ್ಟ್ರ್ ತನಕ ಇರುವವರಿಗೆ ಕೇಳ್ತಾ ಇರೋದು ಹೌದು ಕಾನೂನು ಚೌಕಟ್ಟಿನ ಮಾಡ್ತಾ ಇದ್ದಾರೆ ಏನೂ ತೊಂದರೆ ಇಲ್ಲ ಎಲ್ಲ ಆರ್ ಬಿ ಐ ನಿಯಮ ಪ್ರಕಾರ ಮಾಡ್ತಾ ಇದ್ದಾರೆ ನಿಮಗೆ ಪತ್ರಗಳು ಆಮೇಲೆ ನೀವು ಏನು ಮಾತು ಮಾಡಿ ನಿಮ್ಮ ಯಾವುದೇ ತಂಟೆಗೆ ನಾವು ಬರಲ್ಲ ಇಲ್ಲ ನಿಮಗೂ ಇದು ನಾಳೆ ಮುಳ್ಳಾಗೆ ಆಗುತ್ತೆ ಪ್ರತಿಯೊಬ್ಬರು ಕೋರ್ಟ್ ಮೆಟ್ಟಲೆ ಹತ್ತಲೇ ಬೇಕಾಗುತ್ತೆ ನಾನು ಯಾರಿಗೆಲ್ಲ ಪತ್ರ ಕಳಿಸಿ ಅವ್ರಿಗೆ ಅವರಿಗೆಲ್ಲ ನೋಟಿಸ್ ಮಾಡೋಕೆ ಕಳ್ಸಿ